ಬೇಲ್ ಸಿಗ್ತಿದ್ದಂತೆ ಫಾರ್ಮ್ ಹೌಸ್ನಲ್ಲಿ ದರ್ಶನ್ ರಿಲ್ಯಾಕ್ಸ್ ಮೂಡ್. ಬೆಂಗಳೂರಿನಲ್ಲಿ ನ್ಯೂ ಇಯರ್ ಎಂಟ್ರಿಗೂ ಮುನ್ನ ಹೊಸ ದಂಧೆ ಶುರು. ಪ್ರಧಾನಿ ನರೇಂದ್ರ ಮೋದಿ ಎರಡು ದಿನ ಕುವೈತ್ ಪ್ರಯಾಸ್ ಪ್ರವಾಸ. ಇದೆಲ್ಲವನ್ನ ನೋಡೋಣ ಸಮಗ್ರ ನ್ಯೂಸ್ ಟಾಪ್ ನೈನ್ನಲ್ಲಿ.
ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಬೇಲ್ ಮೇಲೆ ಹೊರಬಂದಿರುವ ದರ್ಶನ್ ಕೋರ್ಟ್ನಿಂದ ವಿಶೇಷ ಅನುಮತಿ ಪಡೆದು ಹದಿನೈದು ದಿನದ ಮಟ್ಟಿಗೆ ಮೈಸೂರಿಗೆ ಆಗಮಿಸಿದ್ದಾರೆ. ಮೈಸೂರಿನ ಫಾರ್ಮ್ ಹೌಸ್, ತಾಯಿ ಮನೆ ಮತ್ತು ಆಸ್ಪತ್ರೆ ಹೀಗೆ ಕೇವಲ ಮೂರು ಸ್ಥಳಗಳಿಗಷ್ಟೇ ಹೋಗೋದಕ್ಕೆ ಅನುಮತಿ ನೀಡಲಾಗಿದೆ. ಬೆಂಗಳೂರಿನಿಂದ ನೇರವಾಗಿ ಮೈಸೂರಿನ ಟಿ ನರಸೀಪುರ ರಸ್ತೆಯಲ್ಲಿರುವ ಫಾರ್ಮ್ ಹೌಸ್ಗೆ ಆಗಮಿಸಿದ್ರು. ಪತ್ನಿ ವಿಜಯಲಕ್ಷ್ಮಿ, ತಾಯಿ, ಸೋದರಿ ಮತ್ತು ನಟ ಧನ್ವೀರ್ ಹಾಗೂ ಸ್ನೇಹಿತರನ್ನ ಫಾರ್ಮ್ ಹೌಸ್ಗೆ ಕರೆಸಿಕೊಂಡು ಫ್ಯಾಮಿಲಿ ಜೊತೆ ದರ್ಶನ್ ಕಾಲ ಕಳೀತಾ ಇದ್ದಾರೆ. ಮೈಸೂರಿನ ಫಾರ್ಮ್ ಹೌಸ್ ಸಿಬ್ಬಂದಿ ಕುಂಬಳಕಾಯಿ ಒಡೆದು ದರ್ಶನ್ ಅನ್ನ ಬರಮಾಡಿಕೊಂಡ್ರು. ಮಾಧ್ಯಮಗಳನ್ನ ನೋಡ್ತಾ ಇದ್ದಂತೆ ಫ್ಯಾನ್ಸ್ ಗೇಟ್ ಬಳಿ ಬರ್ತಾ ಇದ್ದಾರೆ ಅಂತ ಗೊತ್ತಾಗಿ ಗೇಟ್ಗೆ ಟಾರ್ಪಲ್ ಮೂಲಕ ಮುಚ್ಚಲಾಗಿದೆ. ಹದಿನೈದು ದಿನಗಳ ವಿಶೇಷ ಅನುಮತಿ ಪಡೆದು ಆಗಮಿಸಿರುವ ದರ್ಶನ್ ತೋಟದಲ್ಲಿ ರಿಲ್ಯಾಕ್ಸ್ ಆಗಿದ್ದಾರೆ. ತಾಯಿ ಮನೆಗೆ ಹೋಗದೆ ತಾಯಿಯನ್ನೇ ತೋಟಕ್ಕೆ ಕರೆಸಿಕೊಂಡಿದ್ದಾರೆ. ಆಸ್ಪತ್ರೆಗೆ ಹೋಗ್ತಾನಾ ಅಥವಾ ಫಾರ್ಮ್ ಹೌಸ್ಗೆ ವೈದ್ಯರನ್ನ ಕರೆಸಿಕೊಳ್ತಾನಾ ಎಂಬ ಕುತೂಹಲ ಮೂಡಿಸಿದೆ. ಬೆಂಗಳೂರಿನಲ್ಲಿ ಹೊಸ ವರ್ಷಕ್ಕೆ ಹೊಸ ದಂಧೆ ಶುರುವಾಗಿದೆ. ಪಾರ್ಟಿಗೆ ಕರೆದು ಪರಸ್ಪರ ಗರ್ಲ್ ಫ್ರೆಂಡ್ನ ಎಕ್ಸ್ಚೇಂಜ್ ಮಾಡಿಕೊಳ್ಳುವ ಕರಾಳ ಕೃತ್ಯ ಬಯಲಾಗಿದೆ. ಪರಿಚಯಸ್ಥ ಯುವತಿಯನ್ನ ಸ್ನೇಹಿತನ ಜೊತೆ ಸಹಕರಿಸುವಂತೆ ಬಲವಂತ ಮಾಡಿರುವ ಆರೋಪ ಕೇಳಿ ಬಂದಿದೆ. ಒಪ್ಪದಿದ್ದಕ್ಕೆ ಸ್ನೇಹಿತರ ಜೊತೆ ಸೇರಿ ಅತ್ಯಾಚಾರ ಮಾಡಿದ್ದಾರೆ ಅಂತ ಸಿಸಿಬಿ ಪೊಲೀಸರಿಗೆ ಸಂತ್ರಸ್ತೆ ದೂರು ನೀಡಿದ್ದಾಳೆ. ಹರೀಶ್ ಹೇಮಂತ್ನನ್ನ ಸಿಸಿಬಿ ಪೊಲೀಸರು ಬಂಧಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಇವತ್ತಿನಿಂದ ಎರಡು ದಿನಗಳ ಕುವೈತ್ ಪ್ರವಾಸ ಕೈಗೊಳ್ತಾ ಇದ್ದಾರೆ. ಇದಕ್ಕಾಗಿ ಕುವೈತ್ನಲ್ಲಿ ಪ್ರಧಾನಿ ಮೋದಿ ಸ್ವಾಗತಕ್ಕಾಗಿ ಭರ್ಜರಿ ಸಿದ್ಧತೆ ನಡೆದಿದೆ. ಕುವೈತ್ನಲ್ಲಿ ಇರುವ ಭಾರತೀಯ ಮೂಲದ ನಾಗರಿಕರು ಹಲಾ ಮೋದಿ ಎಂಬ ಹೆಸರಿನಲ್ಲಿ ವಿಶೇಷ ಸ್ವಾಗತ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಅಂದಹಾಗೆ ಕುವೈತ್ಗೆ ಕಳೆದ ನಲವತ್ಮೂರು ವರ್ಷದಲ್ಲಿ ಇದು ಮೊದಲ ಭಾರತೀಯ ಪ್ರಧಾನಿ ಭೇಟಿಯಾಗಿದೆ. ಕೇಂದ್ರ ಬಜೆಟ್ ಪೂರ್ವ ನಡೆಸುವ ಜಿಎಸ್ಟಿ ಕೌನ್ಸಿಲ್ ಮೀಟಿಂಗ್ ಅನ್ನ ರಾಜಸ್ಥಾನ ಜೈಸಲ್ಮೇರ್ನಲ್ಲಿ ನಡೆಸಲಾಗ್ತಾ ಇದೆ. ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ನೇತೃತ್ವದಲ್ಲಿ ನಡೆಯುವ ಸಭೆಯಲ್ಲಿ ದೇಶದ ಎಲ್ಲಾ ರಾಜ್ಯಗಳ ಸಚಿವರು ಮತ್ತು ಹಿರಿಯ ಅಧಿಕಾರಿಗಳು ಪಾಲ್ಗೊಳ್ತಾ ಇದ್ದಾರೆ. ಇದೇ ವೇಳೆ ಪೂರ್ವಭಾವಿಯಾಗಿ ಬಜೆಟ್ ಸಿದ್ಧತೆ ಕುರಿತ ಸಭೆಯನ್ನ ಸೀತಾರಾಮನ್ ನಡೆಸ್ತಾ ಇದ್ದಾರೆ. ಧಾರವಾಡದಲ್ಲಿ ಕೊನೆ ನಮಸ್ಕಾರ ನಾಟಕವನ್ನ ವಿಧಾನ ಪರಿಷತ್ ಸಭಾಪತಿ ಹೊರಟ್ಟಿ ಉದ್ಘಾಟಿಸಿದ್ರು. ನಾನು ಇಲ್ಲಿ ನಾಟಕವನ್ನ ನೋಡುವುದಿಲ್ಲ, ಯಾಕಂದ್ರೆ ನಮ್ಮದು ಒಂದು ದೊಡ್ಡ ನಾಟಕ ನಡೆದಿದೆ. ಸಿಟಿ ರವಿ ಮತ್ತು ಹೆಬ್ಬಾಳ್ಕರ್ ಜಟಾಪಟಿ ವಿಚಾರ ಪ್ರಸ್ತಾಪಿಸಿ ನಗೆ ಚಟಾಕಿ ಹಾರಿಸಿದ್ರು. ಮೊದಲು ಹೀಗೆಲ್ಲ ಇರ್ತಾ ಇರಲಿಲ್ಲ, ಇವತ್ತಿನ ಪರಿಸ್ಥಿತಿ ಬೇರೆ ಆಗಿದೆ. ಅವತ್ತಿನ ರಾಜಕಾರಣ ಬೇರೆ, ಇವತ್ತಿನ ರಾಜಕಾರಣ ಬೇರೆ. ಅವತ್ತು ವಿಧಾನಸಭೆ ಪರಿಷತ್ಗೆ ಸೀಮಿತವಾದ ಮಾತುಗಳು ಇರ್ತಾ ಇದ್ವು ಅಂತ ಹೇಳಿದ್ದಾರೆ.
ಮಂಡ್ಯದಲ್ಲಿ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವು ನಡೀತಾ ಇದೆ. ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಚಂದ್ರು ಭಾಷಣ ಮಾಡಿದ್ರು. ದೆಹಲಿಯಲ್ಲಿ ಕೇಜ್ರಿವಾಲ್ ಶಿಕ್ಷಣಕ್ಕೆ ಪ್ರತ್ಯೇಕ ಬಜೆಟ್ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನಿಮಗೆ ಯಾಕಾಗಲಿಲ್ಲ? ಕನ್ನಡ ಪ್ರಾಧಿಕಾರಕ್ಕೆ ತಪ್ಪು ಹುಡುಕುವ ಅವಕಾಶವೂ ಇದೆ, ಶಿಕ್ಷೆ ಕೊಡುವ ಅವಕಾಶ ಇಲ್ಲ. ಹಾಗಾದ್ರೆ ಅಧಿಕಾರಿಗಳಿಗೆ ಶಿಕ್ಷೆ ಕೊಡುವವರು ಯಾರು ಅಂತ ಹೇಳಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಒಂದರ ಮೇಲೊಂದರಂತೆ ಮುಚ್ಚಿ ಹೋಗಿದ್ದ, ಮರೆಯಾಗಿದ್ದ ಪುರಾತನ ದೇವಾಲಯಗಳು ಪತ್ತೆಯಾಗ್ತಾ ಇವೆ. ಉತ್ತರ ಪ್ರದೇಶದ ಅಲಿಗಢದಲ್ಲಿ ಮತ್ತೊಂದು ಶಿವನ ದೇಗುಲ ಪತ್ತೆಯಾಗಿದೆ. ಅಲಿಗಢದ ಸರಾಯಿ ಮಿಮ್ಯಾ ನಗರದಲ್ಲಿ ಪತ್ತೆಯಾಗಿದೆ. ವಿಷಯ ತಿಳಿದ ಕೂಡಲೇ ಹಿಂದೂ ಪರ ಸಂಘಟನೆಗಳು ಸ್ಥಳಕ್ಕೆ ಧಾವಿಸಿದ್ದು ದೇವಾಲಯದಲ್ಲಿ ಮೂರ್ತಿಗಳನ್ನ ಸ್ವಚ್ಛಗೊಳಿಸ್ತಾ ಇದ್ದಾರೆ. ರಾಷ್ಟ್ರಕೂಟರ ಪ್ರಮುಖ ಶಿಲಾ ಶಾಸನವೊಂದು ಪತ್ತೆಯಾಗಿದೆ. ರಾಯಚೂರು ಜಿಲ್ಲೆ ಮಲಿಯಾಬಾದ್ ಪ್ರದೇಶದಲ್ಲಿ ಕ್ಷೇತ್ರ ಕಾರ್ಯಾಚರಣೆ ವೇಳೆ ಶಾಸನ ಸಿಕ್ಕಿದೆ. ಇದನ್ನ ತುಮಕೂರು ವಿಶ್ವವಿದ್ಯಾಲಯದ ಇತಿಹಾಸ ಮತ್ತು ಪುರಾತತ್ವ ಅಧ್ಯಯನ ವಿಭಾಗದ ಅಧ್ಯಕ್ಷ ಪ್ರೊಫೆಸರ್ ಎಂ ಕೊಟ್ರೇಶ್ ಅಧ್ಯಯನ ಮಾಡಿ ಅರಸ ಅಮೋಘವರ್ಷನ ಪ್ರಮುಖ ಶಿಲಾಶಾಸನ ಅಂತ ಪತ್ತೆ ಹಚ್ಚಿದ್ದಾರೆ. ಮಂಡ್ಯದಲ್ಲಿ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅದ್ದೂರಿ ಚಾಲನೆ ಸಿಕ್ಕಿದೆ. ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಸಾಧಕರಿಗೆ ಸನ್ಮಾನ ಮಾಡಲಾಯಿತು. ಶಿವರಾತ್ರಿ ದೇಶಿ ಕೇಂದ್ರ ಶ್ರೀ ಡಾಕ್ಟರ್ ತೋಂಟದ ಸಿದ್ದರಾಮಶ್ರೀ, ಮಾಜಿ ಲೋಕಾಯುಕ್ತ ನ್ಯಾಯಮೂರ್ತಿ ವಿಶ್ವನಾಥ ಶೆಟ್ಟಿ, ನ್ಯಾಯಮೂರ್ತಿ ಬಿಎ ಪಾಟೀಲ್ ಸೇರಿದಂತೆ ಹಲವರಿಗೆ ಉಸ್ತುವಾರಿ ಸಚಿವ ಚೆಲುವರಾಯಸ್ವಾಮಿ ಸನ್ಮಾನ ಮಾಡಿದ್ದಾರೆ. ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಸಂಗೀತ ಕಲರವ ಧರೆಗಿಳಿದಿತ್ತು. ಸಂಗೀತ ನಿರ್ದೇಶಕ ಸಾಧು ಕೋಕಿಲ ಮತ್ತು ಖ್ಯಾತ ಗಾಯಕ ರಾಜೇಶ್ ಕೃಷ್ಣನ್ ಸಂಗೀತ ಸುಧೆ ಹರಿಸಿದ್ರು. ಸರಿಗಮಪ ಖ್ಯಾತಿಯ ಹಲವು ಗಾಯಕರು ಎಲ್ಲರನ್ನ ರಂಜಿಸಿದ್ರು. ನುಡಿ ಹಬ್ಬದಲ್ಲಿ ಭಾಗಿಯಾಗಿ ಜನರು ಎಂಜಾಯ್ ಮಾಡ್ತಿದ್ದಾರೆ.